ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಬಹಳಷ್ಟು ಜನರಿಗೆ ಮುಲೇಟಿ ಪೌಡ್ರು ಮತ್ತು ಮುಲ್ತಾನಿ ಮಿಟ್ಟಿ ಇವೆರಡರಲ್ಲಿ ಭಾಳನ ಭಾಳ ಗೊಂದಲ ಐತಿ. ನನಗೆ ಎಷ್ಟೋ ಜನ ಕಮೆಂಟ್ ಹಾಕಿದ್ದಾರೆ, ಮುಲೇಟಿ ಪೌಡ್ರು ಅಂತ ಅಂದ್ರೆ ಮುಲ್ತಾನಿ ಮಿಟ್ಟಿನ ಅಂತ ಅಂತ ಹೇಳಂದು. ಇವತ್ತು ಅದ್ರ ಬಗ್ಗೆ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಮುಲೇಟಿ ಪೌಡ್ರು ಮತ್ತು ಮುಲ್ತಾನಿ ಮಿಟ್ಟಿ ಎರಡರಲ್ಲೂ ಏನು ವ್ಯತ್ಯಾಸ ಐತೆ ಅಂತ ಹೇಳಂದು, ಅದು ಯಾರ್ಯಾರ ಸ್ಕಿನ್ನಿಗೆ ಯಾವ ರೀತಿ ನಾವು ಯೂಸ್ ಮಾಡಬೇಕು ಅಂತ ಹೇಳಂದು ಇವತ್ತು ಮುಲೇಟಿ ಪೌಡ್ರ್ ಬಗ್ಗೆ ಅಷ್ಟೇ ನಾನು ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋ ಒಳಗೆ ಮುಲ್ತಾನಿ ಮಿಟ್ಟಿ ಬಗ್ಗೆ ನಾನು ಹೇಳ್ಕೊಡ್ತೀನಿ. ಇಲ್ಲಿ ಒಂದು ಕ್ಲಿಯರ್ ಆಗ್ಬೇಕು ಏನು ಅಂತ ಅಂದ್ರೆ, ಮುಲೇಟಿ ಪೌಡರ್ ಬೇರೆ, ಮುಲ್ತಾನಿ ಮಿಟ್ಟಿ ಬೇರೆ. ಇದ್ರ ಬಗ್ಗೆ ನಾನು ಹೇಳ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಶನು ನಿಮಗೆ ಬರುತ್ತೆ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಹಂಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಅಂತ ಹೇಳೊಂದು ರಿಕ್ವೆಸ್ಟ್ ಮಾಡ್ಕೊತೀನಿ. ಈ ಮುಲೇಟಿ ಪೌಡ್ರು ಮತ್ತು ಮುಲ್ತಾನಿ ಮಿಟ್ಟಿ ಎರಡರ ಮಧ್ಯೆ ಏನು ವ್ಯತ್ಯಾಸ ಅಂತ ಅಂದ್ರೆ, ಮುಲೆ ಇಲ್ಲಿ ಮುಲ್ತಾನಿ ಮಿಟ್ಟಿನೇ ಬೇರೆ, ಮುಲೇಟಿ ಪೌಡ್ರ ಬೇರೆ. ಮುಲ್ತಾನಿ ಮಿಟ್ಟಿ ಒಂದು ಜೇಡಿ ಮಣ್ಣಿನ ಥರ ಇರುವಂಥ ಒಂದು ಮಣ್ಣು, ಅದಕ್ಕೋಸ್ಕರ ಅದನ್ನು ಮಿಟ್ಟಿ ಅಂತ ಅಂತ ಹೇಳಂದು ಕರೀತಾರೆ. ಈ ರೀತಿ ಅದು ಒಂದು ಗಿಡಮೂಲಿಕೆಯಿಂದ ತಯಾರಾಗಿರುವಂಥ ಒಂದು ಪೌಡರು. ಅದಕ್ಕೋಸ್ಕರ ಅದನ್ನು ಕನ್ನಡದಲ್ಲಿ ಒಂದು jeshth Madhu ಅಂತ ಹೇಳಿ ಕರೀತಾರೆ, ಇಂಗ್ಲೀಷಲ್ಲಿ ಲಿಕೋರೈಸ್ ಅಂತ ಕರೀತಾರೆ, ಹಿಂದಿ ಒಳಗೆ ಅದನ್ನ ಮುಲ್ತಾನಿ ಮಿಟ್ಟಿ ಅಂತ ಹೇಳಂದು ಕರಿ ಸಾರಿ ಮುಲೇಟಿ ಪೌಡ್ರ್ ಅಂತ ಹೇಳಂದು ಕರೀತಾರೆ. ಹಾಗಾಗಿ ಈ ಮುಲ್ತಾನಿ ಮಿಟ್ಟಿಗೆ ಮತ್ತು ಮುಲೇಟಿ ಪೌಡ್ರಿಗೆ ಎರಡಕ್ಕೂ ಅಜಗಜಾಂತರ ವ್ಯತ್ಯಾಸ ಐತಿ ಫ್ರೆಂಡ್ಸ್. ಅದನ್ನು ಅದನ್ನು ಸೇಮ್ ಅಂತ ಹೇಳೋದು ತಿಳ್ಕೊಳಕ್ಕೆ ಹೋಗ್ಬಿಟ್ರೆ. ನಾನು ಎಲ್ಲರಿಗೂ ಅದು ಕಮೆಂಟ್ ಬಾಕ್ಸಲ್ಲಿ ನಾನು ಹೇಳಿದ್ದೀನಿ, ಅದು ಅಲ್ಲ, ಮುಲ್ತಾನಿ ಮಿಟ್ಟಿನೇ ಬೇರೆ ಅಥವಾ ಮುಲ್ತಾನಿ ಮಿಟ್ಟಿನೇ ಬೇರೆ, ಮುಲೇಟಿ ಪೌಡ್ರ ಬೇರೆ ಅಂತ ಅಂದು ಹೇಳಿದ್ದೆ. ಮತ್ತೆ ಮತ್ತೆ ನನಗೆ ಅದು ಕಮೆಂಟ್ಸ್ ನನಗೆ ಬರೋದಕ್ಕೋಸ್ಕರ ನಾನು ಇವತ್ತು ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತೀನಿ ಮತ್ತು ಅದನ್ನು ಯಾವ ರೀತಿ ನಾವು ಯಾವ ರೀತಿಯೆಲ್ಲ ನಾವು ಬಳಸ್ಕೋಬೋದು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ನಮಗೆ ಆರೋಗ್ಯಕ್ಕೆ ಅದು ಎಷ್ಟು ಒಳ್ಳೇದೈತಿ ಅಂತ ಅಂದ್ರೆ, ನಾವು ಅದನ್ನು ಹುಡುಕ್ತಾ ಹುಡುಕ್ತಾ ಹೋದಂಗೆ ಅದ್ರದ್ದು ಇನ್ನೂ ಜಾಸ್ತಿನ ಅದನ್ನು ಸರ್ಚ್ ಮಾಡ್ತಾ ಮಾಡ್ತಾ ಹೋದಂಗೆ ಅದರ ಔಷಧಿ ಗುಣಗಳು ನಮ್ಗೆ ಎಷ್ಟು ಅದಾವು ಅಂತ ಅಂತಂದ್ರೆ ಹುಡುಕ್ತಾ ಹೋದ ಹೋದಾಗ ಇನ್ನೂ ಸಿಗ್ತಾ ಹೋಗ್ತಾವು. ನನಗಂತೂ ಅದನ್ನು ನಿಜ ಹೇಳ್ಬೇಕಂದ್ರೆ ಅದಕ್ಕೆ ಆಶ್ಚರ್ಯ ಅನಿಸ್ತೈತಿ, ಅಷ್ಟೊಂದು ಅದ್ರೊಳಗೆ ಔಷಧಿ ಗುಣಗಳದಾವು, ನಮಗೆ ಗೊತ್ತಿರಂಗಿಲ್ಲ. ಅದು ನಾವು ಅದನ್ನು ಹುಡುಕಿ ನೋಡಿ ತಿಳ್ಕೊಂಡಾಗ ಓದಿದಾಗ ಅದರದ್ದು ಔಷಧಿ ಗುಣ ಏನು, ಅದ್ರ ಪರಿಣಾಮ ಏನು, ನಾವು ಅದನ್ನು ಯಾವ ರೀತಿ ಬಳಸಬೇಕು, ಆಮೇಲೆ ನಾವು ಅದನ್ನ ಹೊಟ್ಟೆ ಒಳಗೂ ತೊಗೋಬೋದು. ಅದನ್ನ ನಾವು ನಾವು ಅದನ್ನು ನಾವು ಬರೀ ಮೇಲೆ ನಾವು ಫೇಸ್ ಪ್ಯಾಕ್ ಹಾಕೋದ್ರ ಬದಲಾಗಿ ನಾವು ಹೊಟ್ಟೆ ಒಳಗೆ ತೊಗೊಳೋದ್ರಿಂದ ಒಳಗಿನಿಂದ ನಮ್ಮ ಸ್ಕಿನ್ನು ಚೆನ್ನಾಗಾಗುತ್ತೆ. ಆಮೇಲೆ ಕೂದಲಿಗೂ ಅದೊಂದು ಪೌಡ್ರು ಭಾಳನ ಒಳ್ಳೇದೈತಿ. ಹಾಗಾಗಿ ನಾನು ಯಾವ ರೀತಿ ಅದನ್ನ ಹೊಟ್ಟೆ ಒಳಗೆ ತೊಗೊಳೋದನ್ನು ಹೇಳ್ತೀನಿ ಮತ್ತು ಫೇಸ್ ಪ್ಯಾಕ್ಗಳನ್ನ ಒಂದು ಎರಡು ಮೂರು ಫೇಸ್ ಪ್ಯಾಕ್ಗಳನ್ನ ನಾನು ಮುಲ್ತಾನು ಹೇಳಿದ್ದೀನಿ ಈಗಾಗಲೇ. ಮುಲೇಟಿ ಪೌಡ್ರಿಂದ ಎಷ್ಟೆಲ್ಲ ಫೇಸ್ ಪ್ಯಾಕ್ಗಳನ್ನ ಹಾಕ್ಬೋದು ಅಂತ ಹೇಳಂದು ನಾನು ನಿಮ್ಗೆ ಮೊದಲಿಗೆ ಒಂದು ಎರಡು ಮೂರು ವಿಡಿಯೋ ಒಳಗೆ ನಾನು ಹೇಳಿದ್ದೀನಿ. ಆದರೂ ಇವತ್ತು ಒಂದು ಮೂರು ಫೇಸ್ ಪ್ಯಾಕ್ಗಳನ್ನ ನಾನು ಹೇಳ್ತೀನಿ. ಆದ್ರೆ ಬಹಳನ ಈಸಿಯಾಗಿ ಮಾಡ್ಕೊಳೋವಂಥ ಒಂದು ಫೇಸ್ ಪ್ಯಾಕ್ ಅಂತ ಅಂದು ಹೇಳ್ಬೋದು. ಮತ್ತು ಈ ಮುಲೇಟಿ ಪೌಡ್ರ್ ಏನೈತಿ, ನಮ್ಮ ಸ್ಕಿನ್ ಮೇಲಿರುವಂಥ ಎಂಥದೇ ಒಂದು ಇದು ಒಂದು ಏನೋ ಈ ಬಂಗು ಮತ್ತು ಕಪ್ಪು ಕಲೆಗಳು ಏನು, ಆಮೇಲೆ ಡಾರ್ಕ್ ಸರ್ಕಲು ಇವೇನದಾವು, ಇದಕ್ಕೆಲ್ಲದಕ್ಕೂ ಒಂದು ದೊಡ್ಡ ರಾಮಬಾಣ ಅಂತ ಅಂತಂದ್ರೆ ಈ ಮುಲೇಟಿ ಪೌಡ್ರ್ ಅಂತ ಅಂತ ಹೇಳ್ಬೋದು. ಭಾಳನ ಭಾಳ ಒಂದು ಉಪಯುಕ್ತವಾಗಿರುವಂಥ ಒಂದು ಇದು ಒಂದು ಗಿಡಮೂಲಿಕೆ ಅಂತ ಅಂತ ಹೇಳಂತ ಹೇಳ್ಬೋದು. ನಾವು ಎಷ್ಟೋ ಥರ ನಾವು ಇದನ್ನ ಯೂಸ್ ಮಾಡ್ಬೋದು. ನಾವು ಫಸ್ಟಿಗೆ ಹೊಟ್ಟೆ ಒಳಗೆ ತೊಗೊಳೋದು ಹೆಂಗಂತ ಅಂತ ಹೇಳ್ಬಿಡ್ತೀನಿ ನಾನು. ನಿಮಗೆ ಯಾವ ರೀತಿ ತೊಗೊಳೋದಾಗುತ್ತೋ ಆ ರೀತಿ ನೀವು ಇದನ್ನ ತೊಗೋಬೋದು. ಪ್ರತಿದಿನ ರಾತ್ರಿ ಮಲಗುವಾಗ ಒಂದು ಊಟ ಆದ್ಮೇ ಊಟ ಆದ ನಂತರ ಒಂದು ಗ್ಲಾಸ್ ಬಿಸಿ ನೀರಿಗೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು, ಒಂದು ಎರಡು ಗ್ರಾಮ್ನಷ್ಟು ಅಂತಾರೆ, ಒಂದು ಅರ್ಧ ಸ್ಪೂನಷ್ಟು ನೀವು ಈ ಒಂದು ಮುಲೇಟಿ ಪೌಡ್ರನ್ನ ನೀರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಕುಡಿಬೇಕು. ಅದರಿಂದ ನಮ್ಮ ಹೊಟ್ಟೆ ಒಳಗಿರುವಂಥ ಎಲ್ಲ ಕಲ್ಮಶವನ್ನು ಅದು ಹೊರಗೆ ಹಾಕೋದಕ್ಕೆ ಒಂದು ಸಹಾಯ ಮಾಡ್ತೈತಿ. ನೀವು ಬಿಸಿ ನೀರೊಳಗಾದರೂ ಕುಡಿಬೋದು, ಇಲ್ಲ ಹಾಲಿನಲ್ಲಾದರೂ ನೀವು ಅದನ್ನ ಕುಡಿಬೋದು. ಇದು ನಮ್ಮ ಸ್ಕಿನ್ನನ್ನು ಚೆನ್ನಾಗಿ ಮಾಡ್ತೈತಿ ಮತ್ತು ಇನ್ನೂ ಇನ್ನೂ ಒಂದು ಒಳಗಿನಿಂದ ನಮಗೆ ಸ್ಕಿನ್ನನ್ನು ಆರೋಗ್ಯವಾಗಿಡೋದಕ್ಕೂ ಒಂದು ಸಹಕಾರಿಯಾಗೈತಿ ಮತ್ತು ನಮ್ಮ ಹೊಟ್ಟೆ ಒಳಗಿರುವಂಥ ಕಲ್ಮಶವನ್ನು ದೂರ ಮಾಡೋದಕ್ಕೂ ಇದು ಸಹಾಯ ಮಾಡ್ತೈತಿ ಒಂದು. ಮತ್ತು ಇನ್ನೂ ಒಂದೇನು ಅಂತ ಅಂದ್ರೆ, ನಾವು ಊಟ ಆದ ನಂತರ ನಾವು ಮೊಸರು ಒಂದು ಒಂದು ಬಟ್ಲು ಮೊಸರಿಗೆ ಒಂದು ಅರ್ಧ ಸ್ಪೂನಷ್ಟು ಈ ಒಂದು ಮೊಲೆಟಿ ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಊಟಕ್ಕಿಂತ ಮೊದಲಾದರೂ ತಿನ್ಬೋದು ನೀವು, ಊಟ ಆದ ನಂತರನಾದರೂ ತಿನ್ಬೋದು. ಯಾವ ರೀತಿ ನಿಮಗೆ ಇಷ್ಟ ಆಗುತ್ತೋ ಆ ರೀತಿ ನೀವು ಇದನ್ನ ಮೊಸರಿನ ಜೊತೆಗೆ ನೀವು ಇದನ್ನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಟೈಮ್ಗಾದರೂ ತೊಗೋಬೋದು, ನೀವು ಮಧ್ಯಾಹ್ನ ಊಟ ಟೈಮ್ಗಾದರೂ ನೀವು ಇದನ್ನ ತೊಗೋಬೋದು, ಊಟ ಆದ ನಂತರನಾದರೂ ತೊಗೋಬೋದು, ಊಟ ಊಟ ಮಾಡಿ ಊಟ ಮಾಡೋಕ್ಕಿಂತ ಮೊದಲಾದರೂ ನೀವು ಇದನ್ನ ತೊಗೋಬೋದು. ಒಟ್ಟು ಒಂದು ಒಂದು ಬಟ್ಲು ಮೊಸರು, ಒಂದು ಅರ್ಧ ಸ್ಪೂನಷ್ಟು ಮುಲೇಟಿ ಪೌಡ್ರನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇದನ್ನ ತಿನ್ನಬೇಕು. ಇದು ಒಂಥರ ಸಿಹಿಯಾಗಿರುತ್ತೆ. ಇದು ಒಂದು ಇದ್ರೊಳಗೆ ಏನೋ ಒಂದು ಏನಪ್ಪ ಕಹಿ ಐತಿ, ಒಗರೈತಿ, ಅದೇ ರೀತಿ ಏನೂ ಇರಂಗಿಲ್ಲ, ಸಿಹಿಯಾಗೇ ಇರುತ್ತೆ ಇದು. ಹಾಗಾಗಿ ಇದನ್ನು ಸಂಗೀತಗಾರರ ಹತ್ರ ಇದು ಪಕ್ಕ ಅವ್ರು ಇಟ್ಕೊಂಡು ಇಟ್ಕೊಂಡಿರ್ತಾರಂತೆ. ಯಾಕಂದ್ರೆ ಇದು ಗಂಟ್ಲನ್ನು ಸರಿ ಮಾಡೋದಕ್ಕೆ ಇದು ಒಂದು ಔಷಧಿ ಅಂತ ಅವ್ರಿಗೆ. ಹಾಗಾಗಿ ಗಂಟ್ಲ ಏನಾದರೂ ಖರ ಖರ ಅಂತ ಅಂದಂದ್ರೆ, ಆಮೇಲೆ ಗಂಟ್ಲ ಸಮಸ್ಯೆ ಏನಾದರೂ ಇತ್ತು ಅಂತ ಅಂದ್ರೆ ಈ ಒಂದು ಲಿಕೋರೈಸ್ ಪೌಡ್ರು ಅಥವಾ ಈ ಮುಲೇಟಿ ಪೌಡ್ರನ್ನ ನಾವು ಪೌಡ್ರು ಅಥವಾ ಒಂದು ಅದು ಕಡ್ಡಿ ಇರುತ್ತೆ, ಅದನ್ನು ನಾವು ತಿಂತಾ ಬಂದರೆ ನಮ್ಮ ಗಂಟ್ಲ ಸರಿಯಾಗುತ್ತಾ ಅಂತ ಹೇಳಿ ಅಂದು ಹೇಳ್ತಾರೆ. ಆಮೇಲೆ ಟೀಚರ್ಸ್ ಕಡೆ ಎಲ್ಲ ಇರ್ತಿತ್ತಂತ ಮೊದ್ಲಿಗಿದು, ಅಂದ್ರೆ ಹುಡುಗರ ಜೊತೆಗೆ ಅವರು ಸ್ಕೂಲ್ನಾಗ ಕೂಗಿ ಕೂಗಿ ಅವ್ರ ಗಂಟ್ಲೇನಾದರೂ ನೋವಾಗಲಿ ಕಿರಿ ಏನಾದರೂ ಇತ್ತು ಅಂತ ಅಂದ್ರೆ ಅದೊಂದು ಕಡ್ಡಿನ ಒಂದು ಸ್ವಲ್ಪ ಅವ್ರು ಬಾಯ ಹಾಕೊಂಡು ಜಗಿತಾ ಇದ್ರಂತ, ಅವಾಗ ಅವ್ರಿಗೆ ಗಂಟ್ಲ ಸರಿ ಆಗ್ತಿತ್ತಂತ. ಅದಕ್ಕೋಸ್ಕರ ಈ ಹಾಡುಗಾರರ ಹತ್ರ ಮತ್ತು ಈ ಟೀಚರ್ಸ್ ಹತ್ರ ಈ ಒಂದು ಮುಲೆಟಿ ಪೊ ಮುಲೆಟಿ ಕಡ್ಡಿ ಅಥವಾ ಈ ಒಂದು ಅವ್ರ ಹತ್ರ ಇದ್ದೇ ಇರುತ್ತ ಅಂತ ಹೇಳಂದು ನಾನು ಕೇಳಿದ್ದೀನಿ. ಇದನ್ನು ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ನಿಮ್ಗೆ ಮುಲೆಟಿ ಪೌಡ್ರ್ ಇರುತ್ತಾ ಮತ್ತು ಈ ಒಂದು ಮುಲ್ತಾನಿ ಮಿಟ್ಟಿ ಯಾವ ರೀತಿ ಇರುತ್ತೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ನೀವು, ಇದು ಮುಲ್ತಾನಿ ಮಿಟ್ಟಿ, ಇದು ಮುಲೇಟಿ ಪೌಡರ್. ಮುಲ್ತಾನಿ ಮಿಟ್ಟಿ ನಮಗೆ ಭಾಳನ ಭಾಳ ಒಂದು ಇದು ಹೇಳಿದ್ದೀನಿ ನಾನು, ಮಣ್ಣಿನ ರೀತಿ ಇರುತ್ತೆ ಅಂತ ಹೇಳಂದು. ಇಲ್ಲಿ ನೋಡ್ರಿ ನೋಡ್ರಿ ಇದು ಒಂದು ಈ ಗಂಧ ಗಂಧ ಇದ್ದಂಗೆ ಇರುತ್ತೆ ಇದು, ಈ ರೀತಿ ಇರುತ್ತೆ ಇದು.
ಮುಲೇಟಿ ಪೌಡ್ರ್ ಯಾವ ರೀತಿ ಇರುತ್ತೆ ಅಂತ ಅಂದ್ರೆ ಎರಡೂ ಒಂದು ರೀತಿ ಒಂದು ಸೇಮ್ ಅನ್ಸ್ ಸೇಮಾಗೆ ಅನಿಸ್ತೈತಿ. ಇದು ಕಲರ್ ನೋಡಿದ್ರೆ ಸೇಮ ಅನಿಸ್ತೈತಿ ನೋಡ್ರಿ. ಇದು ರೀತಿ ಅದೇ ರೀತಿ ಇದು ಕಾಣಿಸ್ತೈತಿ ನೋಡ್ರಿ. ಇದು ಅದೇ ರೀತಿನ ಕಾಣಿಸ್ತೈತಿ. ಇಲ್ಲಿ ನೋಡ್ರಿ, ಇದು ಕಾಣಿಸ್ತಿರ್ಬೋದು ನಿಮಗೆ, ವ್ಯತ್ಯಾಸ ಗೊತ್ತಾಗ್ಬೋದು ನಿಮಗೆ. ಇದು ಮುಲ್ ಮುಲ್ತಾನಿ ಮಿಟ್ಟಿ, ಇದು ಮುಲೇಟಿ ಪೌಡ್ರು. ಇದು ಮುಲ್ತಾನಿ ಮಿಟ್ಟಿ ನೋಡ್ರಿ. ಕಲರು ನಿಮಗೆ ಸೇಮ್ ಆಗಿ ಅನಿಸುತ್ತೆ, ಸ್ವಲ್ಪನೇ ಇದು ಒಂದು ಸ್ವಲ್ಪ ಒಂದು ಸ್ವಲ್ಪ ಚೇಂಜ್ ಕಾಣಿಸುತ್ತೆ ಅಷ್ಟೇ. ಇದು ಬೆಳ್ಳ ಕಾಣಿಸುತ್ತೆ, ಇದೊಂದು ಸ್ವಲ್ಪ ಕಲರ್ ಚೇಂಜ್ ಕಾಣಿಸುತ್ತೆ ಅಷ್ಟೇ. ಇದು ನೋಡ್ರಿ, ನಾವು ಇದನ್ನ ಇದೊಂಥರ ಸ್ವೀಟಾಗಿರುತ್ತೆ. ಮುಲ್ ಇದೇನು ಮುಲೇಟಿ ಪೌಡ್ರ್ ಅಂತೆಲ್ಲ ಸ್ವೀಟಾಗಿರುತ್ತೆ. ಹಂಗಾಗಿ ಇದನ್ನ ನಾವು ತಿಂದು ತಿನ್ಬೋದು ಅಂತ ಅಂತ ಹೇಳಂದು ಹೇಳ್ಬೋದು. ಒಂದು ಸ್ಪೂನಲ್ಲಿ ಪೌಡ್ರ್ ಬಗ್ಗೆ ಯಾರಿಗೆಲ್ಲ ಗೊತ್ತಿಲ್ಲ, ಇವತ್ತು ನಾನು ಹೇಳ್ಕೊಡ್ತೀನಿ ಫ್ರೆಂಡ್ಸ್ ಕರೆಕ್ಟಾಗಿ. ದಯವಿಟ್ಟು ಎಲ್ಲರೂ ಈ ಒಂದು ಮುಲೇಟಿ ಪೌಡ್ರನ್ನ ನಿಮ್ಮ ಒಂದು ದಿನಚರಿಯಲ್ಲಿ ಇದನ್ನ ನೀವು ಬರೀ ಸ್ಕಿನ್ನಿಗೆ ಹಚ್ಕೊಳೋದಾತು, ಆಮೇಲೆ ನೀವು ಹೊಟ್ಟೆ ಒಳಗೆ ತೊಗೊಳೋದಾತು ಮಾಡ್ಕೊತ ಬರ್ರಿ. ನಿಮಗೆ ಭಾಳನ ಭಾಳ ಇದರಿಂದ ಬೆನಿಫಿಟ್ಸ್ ಐತಿ ಅಂತ ಅಂತ ಹೇಳಿದ್ರೆ ತಪ್ಪಾಗಂಗಿಲ್ಲ. ಯಾಕಂದ್ರೆ ನೀವು ಇದನ್ನು ಸರ್ಚ್ ಮಾಡಿನೂ ನೋಡ್ಬೋದು, ಎಷ್ಟೆಲ್ಲ ಇದ್ರ ಬಗ್ಗೆ ಮಾಹಿತಿ ನಿಮ್ಗೆ ಸಿಗ್ತೈತಿ ಅಂತ ಅಂದ್ರೆ ಅದನ್ನು ನೀವು ಹೆಂಗೆ ಹೆಂಗೆ ಹುಡುಕ್ತೀರಿ ಹಂಗಂಗೆ ಸಿಗ್ತಾನೆ ಹೋಗುತ್ತೆ ಹೊರತು ಅದನ್ನು ನಿಲ್ಲಂಗಿಲ್ಲ. ಅಷ್ಟೊಂದು ಇದ್ರೊಳಗೆ ಔಷಧಿ ಗುಣಗಳದಾವು. ಅದಕ್ಕೋಸ್ಕರ ಈ ಮುಲೇಟಿ ಪೌಡ್ರನ್ನ ನಾವು ನಮ್ಮ ಸ್ಕಿನ್ನಿಗೆ ಮತ್ತು ಕೂದಲಿಗೆ, ನಮ್ಮ ಹೊಟ್ಟೆ ಶುದ್ಧಿಗಾತು ಮತ್ತು ನಮ್ಮ ಗಂಟ್ಲನ್ನು ಸರಿ ಮಾಡ್ಕೊಳೋದಾಗಾತು ಎಲ್ಲದಕ್ಕೂ ನಾವು ಇದನ್ನ ಯೂಸ್ ಮಾಡ್ಬೋದು ಅಂತ ಅಂತ ಹೇಳ್ತೀನಿ ನಾನು. ಈಗ ಮುಲೇಟಿ ಪೌಡ್ರ್ ಬಗ್ಗೆ ಇಷ್ಟಂತೂ ನನಗೆ ಗೊತ್ತಿತ್ತು, ಇಷ್ಟು ನಾನು ನಿಮಗೆ ತಿಳಿಸ್ಕೊಟ್ಟಿನಿ. ಈಗ ನಾವು ಯಾವ ರೀತಿ ನಾವು ಪ್ರತಿದಿನ ಅದನ್ನ ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ನೀವು ಬೆಳಗ್ಗೆ ಎದ್ದು ಬೆಳಗ್ಗೆ ಎದ್ದಾದ್ರಾತು ಇಲ್ಲ ರಾತ್ರಿ ಮಲಗುವಾದ್ರ ರಾತ್ರಿ ಮಲಗುವಾಗಾದ್ರಾತು ಪ್ರತಿದಿನ ಮುಖ ತೊಳೆದೇ ತೊಳಿತೀರಿ ನೀವು. ಮುಖ ತೊಳೆಯುವಾಗ ನೀವೇನು ಮಾಡಬೇಕು, ಈ ಒಂದು ಮುಲೇಟಿ ಪೌಡ್ರನ್ನ ಮತ್ತು ಜೇನುತುಪ್ಪನ ಎರಡನ್ನೂ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡಿಕೊಂಡು ಮುಖಕ್ಕೆ ಹಚ್ಕೊಂಡು ಮುಖ ತೊಳ್ಕೊರಿ. ಮುಖಕ್ಕೆ ಹಚ್ಕೊಂಡು ಒಂದು ಸ್ವಲ್ಪ ಹಂಗೆ ಸಾವಕಾಶವಾಗಿ ಮುಖನ ಸ್ಕ್ರಬ್ ಮಾಡ್ಕೊತ ಮುಖ ತೊಳ್ಕೊಬೇಕು. ಮುಖ ತೊಳ್ಕೊಂಡು ಇದಕ್ಕೆ ಆಮೇಲೆ ನೀವು ಸೋಪ್ ಹಚ್ಚಬಾರ್ದು. ಪ್ರತಿದಿನ ಇದನ್ನು ಬೆಳಗ್ಗೆ ಅಂದರೆ ಎದ್ದ ತಕ್ಷಣ ನಾವು ಮುಖ ತೊಳಿತೀವಲ್ಲ ಆ ಟೈಮಲ್ಲಾದರೂ ನೀವು ಇದನ್ನ ಮಾಡ್ಬೋದು, ಇಲ್ಲ ರಾತ್ರಿ ಮಲಗೋ ಟೈಮಲ್ಲಾದರೂ ನೀವು ಇದನ್ನ ಮಾಡ್ಬೋದು. ನೀವು ಇದನ್ನೇ ಹಚ್ಚಿ ಇದನ್ನೇ ಹಚ್ಚಿ ನೀವು ಮುಖ ತೊಳಿತೀನಿ, ನಾವು ಫೇಸ್ ವಾಶು ಬೇಡ ಸೋಪು ಬೇಡ ಅಂತ ಅಂದ್ರೆ ಹಾಗೂ ಸಹಿತ ನೀವು ಇದನ್ನ ಮಾಡ್ಬೋದು. ಜೇನುತುಪ್ಪ ಮತ್ತು ಈ ಒಂದು ಮುಲೇಟಿ ಪೌಡ್ರನ್ನ ಎರಡನ್ನೂ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೋರಿ. ಮಿಕ್ಸ್ ಮಾಡ್ಕೊಂಡು ಮುಖಕ್ಕೆ ಹಚ್ಕೊಂಡು ಮುಖನ ತೊಳೆದು ತಣ್ಣೀರಿಂದ ಮುಖ ತೊಳಿಬೇಕು. ಮುಖ ತೊಳೆದು ನೀವು ಕೈ ಬಿಟ್ಬಿಟ್ರಿ. ಆ ನಂತರ ನಾವೇನು ಪ್ರತಿದಿನ ನಾನು ಫೇಸ್ ಪ್ಯಾಕನ್ನು ನಿಮಗೆ ಎಷ್ಟೋ ಸಲ ನಾನು ಫೇಸ್ ಪ್ಯಾಕನ್ನು ಹೇಳಿದ್ದೀನಿ, ಆದರೆ ಇವತ್ತು ಹೇಳ್ತೀನಿ. ಒಂದು ಫೇಸ್ ಪ್ಯಾಕಿಂದು ವಿಡಿಯೋನು ನಾನು ಹಾಕಿದ್ದೀನಿ. ಬರೀ ಬೇರೆ ಏನು ಬೇಡ ಫ್ರೆಂಡ್ಸ್, ಬರೀ ಒಂದು ಮುಲೇಟಿ ಪೌಡ್ರು ಮತ್ತು ಮೊಸರು ಎರಡನ್ನೂ ಸಮ ಪ್ರಮಾಣದೊಳಗೆ ತಗೋರಿ. ಮೊಸರು ಮತ್ತು ಮುಲೇಟಿ ಪೌಡ್ರು ಎರಡನ್ನೂ ತಗೋರಿ, ಅದಕ್ಕೆ ಬೇರೆ ಏನೂ ಹಾಕೋದು ಬೇಡ. ನೀವು ಚೆನ್ನಾಗಿ ಎರಡನ್ನೂ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿ ಮುಖಕ್ಕೆ ಫೇಸ್ ಪ್ಯಾಕ್ ಹಾಕೋರಿ. ಹಾಕ್ಕೊಂಡು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟು ಅದನ್ನ ಸ್ಕ್ರಬ್ ಮಾಡ್ತಾ ಸ್ಕ್ರಬ್ ಮಾಡ್ತಾ ನಾವು ಮುಖ ತೊಳ್ಕೊತ ಬರ್ಬೇಕು. ಪ್ರತಿದಿನ ನೀವು ಈ ಕೆಲಸ ಮಾಡಿದ್ದ ನಿಜ ಆದ್ರೆ ನೀವು ನಾನು ಇದು ಇವನ್ನೆಲ್ಲ ನಾನು ಯೂಸ್ ಮಾಡಿದ್ದಕ್ಕೋಸ್ಕರ ನಿಮ್ಗೆ ಅಷ್ಟು ಕಾನ್ಫಿಡೆಂಟ್ ಆಗಿ ಕಾನ್ಫಿಡೆಂಟಾಗಿ ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಕರೆ ಅಂದ್ರೆ ಈ ಮುಲೇಟಿ ಪೌಡ್ರಿಂದ ನನ್ನ ನನ್ನ ಸ್ಕಿನ್ನು ನಾನು ಅವಾಗಲೇ ಫಸ್ಟ್ ವಿಡಿಯೋ ನಾನು ಹಾಕಿದಾಗ್ಲೇ ಏನು ಈ ಕ್ರೀಮ್ಗಳ ಬಗ್ಗೆ ನಾನು ವಿಡಿಯೋ ಹಾಕಿದಾಗ್ಲೇ ಹೇಳಿದ್ದೀನಿ. ನಾನು ಬರೇ ನಾನು ಕ್ರೀಮ್ ಅಷ್ಟೇ ಹಚ್ಚಂಗಿಲ್ಲ, ನಾವು ಫೇಸ್ ಪ್ಯಾಕ್ಗಳನ್ನು ನಾನು ಯೂಸ್ ಮಾಡ್ತಿರ್ತೀನಿ ನನ್ನ ಬಂಗಿಗೋಸ್ಕರ ಅಂತ ಅಂತ ಹೇಳ್ತೀನಿ. ನಾನು ಇಲ್ಲೊಂದು ಫೋಟೋನ ಹಾಕ್ತೀನಿ. ನಾನು ನನ್ನ ಬಂಗು ಯಾವ ರೀತಿ ಇತ್ತು ನನ್ನ ಮುಖಕ್ಕೆ ಒಂದು ರೆಡಿಯಾಗಿದ್ದನ್ನು ಹಾಕಿದ್ದೀನಿ, ಒಂದು ಹಾಗೆ ನನಗೆ ಹುಷಾರಿಲ್ದಾಗ ನಾನೊಂದು ಫೋಟೋ ತೊಗೊಂಡಿದ್ದೆ, ಅದನ್ನು ಕೂಡ ನಾನು ನಿಮಗಲ್ಲಿ ಹಾಕ್ತೀನಿ. ನನ್ನ ಮುಖದ ಮೇಲೆ ಎಷ್ಟು ಬಂಗಿತ್ತು, ಎಷ್ಟು ಕಪ್ಪು ಕಲೆಗಳಿದ್ವು ಅಂತ ಹೇಳಂದು ನೀವು ಅದನ್ನ ನೋಡಬಹುದು. ಅದಕ್ಕೋಸ್ಕರ ನಾನು ನಿಮ್ಗೆ ಇದನ್ನೆಲ್ಲ ಯೂಸ್ ಮಾಡ್ಕೊತ ಬಂದೀನಿ. ನನ್ನ ಮುಖದ ಮೇಲೆ ನೋಡ್ಬೋದು ನೀವು ಎಷ್ಟು ಒಂದು ಎಲ್ಲ ಪೂರ್ತಿಯಾಗಿ ನನಗೆ ಕಡಿಮೆ ಆಗ್ತಾ ಬಂದೈತೆ ಪೂರ್ತಿಯಾಗಿ. ಆಮೇಲೆ ಏನು ಮಾಡ್ತೀರಿ ಗೊತ್ತಾ, ಒಂದು ದಿನ ಯೂಸ್ ಮಾಡ್ತೀರಿ, ಎರಡು ದಿನ ಯೂಸ್ ಮಾಡ್ತೀರಿ, ಭಾಳ ಅಂದ್ರೆ ಒಂದು ವಾರ ಯೂಸ್ ಮಾಡ್ತೀರಿ. ಅಷ್ಟ್ರ ಮೇಲೆ ನೀವು ಅದನ್ನ ಆಗಂಗಿಲ್ಲ, ಮಾಡೋಕ್ಕಾಗಂಗಿಲ್ಲ ಅಂತ ಹೇಳಿ ಬಿಟ್ಬಿಡ್ತೀರಿ. ಎಷ್ಟೋ ಜನ ಜಾಕ್ ಜೈ ಜಾಕಾಯಿದು ಒಂದು ಫೇಸ್ ಪ್ಯಾಕ್ ಅಂತ ಹೇಳಿದ್ದೆ ನಾನು, ನನಗೆ ಹಾಕಿದಾರೆ, ನಾನು ಅಷ್ಟು ದಿನ ಯೂಸ್ ಮಾಡಿದ್ದೀನಿ, ಇಷ್ಟು ದಿನ ಯೂಸ್ ಮಾಡಿದ್ದೀನಿ, ಅದು ಹೋಗಿಲ್ಲ ಅಂತ ಅಂತ ಹೇಳಂದು ಎಷ್ಟೋ ವರ್ಷಗಳಿಂದ ಇರ್ತೈತದು. ಬರೀ ಒಂದು ತಿಂಗಳ ಯೂಸ್ ಮಾಡಿದ ತಕ್ಷಣ ಏ ಅದು ಹೋಗಂಗಿಲ್ಲ ಅಂತ ಅಂತ ಹೇಳಂದು ದ ಇದೇ ಮಾಡಿಬಿಡ್ತೀರಿ ನೀವು. ಅದಕ್ಕೋಸ್ಕರ ನೀವು ಯಾವುದೆಲ್ಲ ಕ್ರೀಮ್ಗಳನ್ನ ಯೂಸ್ ಮಾಡ್ಕೊಂಡಿರ್ತೀರಿ, ಏನೇನೆಲ್ಲ ಕಾಸ್ಮೆಟಿಕ್ಸ್ ಎಲ್ಲ ಹಚ್ಕೊಂಡಿರ್ತೀರಿ ಮುಖಕ್ಕೆ, ಅದೆಲ್ಲ ಸ್ಕಿನ್ ಅಬ್ಸರ್ವ್ ಆಗಿಬಿಟ್ಟಿರ್ತೈತಿ. ನಾವೀಗ ಆಯುರ್ವೇದಿಕ್ ನಾವು ಬಳಸಕ್ಕೆ ಕುಂತಾಗ ಒಂದು ಸ್ವಲ್ಪ ಟೈಮ್ ತೊಗೊತೈತಿ, ಸ್ವಲ್ಪನೇ ಇದ್ದಾಗ ಅದು ಕಡಿಮೆ ಆಗ್ತಾ ಬಂದ್ಬಿಡ್ತೈತಿ. ನಿಮಗೆ ಜಾಸ್ತಿ ಐತಿ ಅಂತ ಅಂದ್ರೆ ಅದಕ್ಕೆ ಒಂದು ಸ್ವಲ್ಪ ಟೈಮ್ ಕೊಡ್ಬೇಕು ನಾವು. ಟೈಮ್ ಕೊಟ್ಟಾಗ ಮಾತ್ರ ಅದು ಕ್ಯೂರ್ ಆಗೋಕ್ಕೆ ಸಾಧ್ಯತೆ ಐತಿ. ಇವು ಯಾವುದು ಈಗ ನಾನು ಹೇಳ್ತಾ ಬಂದಿರುವಂಥ ಒಂದಿಷ್ಟು ಫೇಸ್ ಪ್ಯಾಕ್ಗಳು, ಹೋಮ್ ರೆಮಿಡಿಗಳು ಅದಾವಲ್ಲ, ಅವೆಲ್ಲ ಒಂದು ಸ್ಕಿನ್ನಿಗೆ ಒಂದು ಒಳ್ಳೆ ಟಾನಿಕ್ ಇದ್ದಂಗೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಾವೆ. ಅದಕ್ಕೋಸ್ಕರ ಒಂದು ಕಾನ್ಫಿಡೆಂಟ್ ಇರ್ಬೇಕು, ನಾವು ಹಚ್ಚಬೇಕು ಅಂತ ಅಂದೇಳೋದನ್ನ ಆ ಕೆಲಸ ನಾವು ಮಾಡಲೇಬೇಕು ಅಂತ ಅಂತ ಹೇಳೋದು ನಾವು ಮಾಡಿದಾಗ ಮಾತ್ರ ಅದ್ರದ್ದು ನಮಗೆ ರಿಸಲ್ಟ್ ಸಿಗ್ತೈತಿ. ಒಂದು ದಿನ ಹಚ್ಚೋದು, ಎರಡು ದಿನ ಹಚ್ಚೋದು, ಒಂದು ತಿಂಗಳು ಹಚ್ಚೋದು ಮಾಡಿ ಕೈ ಬಿಟ್ರಲ್ಲ. ನಾನು ಎಷ್ಟೋ ದಿನಗಳಿಂದ ಅದನ್ನ ಹಚ್ತಾ ಬರ್ತಾ ಇದ್ದೀನಿ. ನನ್ನ ಸ್ಕಿನ್ ಒಳಗೆ ನೀವು ನೀವು ನೋಡ್ಬೋದು ನನ್ನ ಸ್ಕಿನ್ ಎಷ್ಟು ಚೆನ್ನಾಗಾಗೈತಿ ಅಂತ ಅಂದೇಳಂದು ನನ್ನ ಬಗ್ಗೆ ನನಗೆ ನಿಜವಾಗ್ಲೂ ಕಾನ್ಫಿಡೆಂಟ್ ಬಂದೈತಿ. ಯಾಕಂತ ಅಂದ್ರೆ ನಾನು ಎಷ್ಟೇ ರೆಡಿ ಆದರೂ ನನಗೆ ಮುಖ ಚೆನ್ನಾಗಿ ಕಾಣಿಸ್ತಿದ್ದಿಲ್ಲ. ಈಗ ನಾನು ಭಾಳ ಖುಷಿಯಿಂದ ಹೇಳ್ಕೊತೀನಿ. ಅದಕ್ಕೋಸ್ಕರ ನೀವು ಈ ಒಂದು ಫೇಸ್ ಪ್ಯಾಕ್ಗಳನ್ನ ಯೂಸ್ ಮಾಡ್ತಾ ಬರ್ರಿ. ನೀವು ಪಕ್ಕ ಹಂಡ್ರೆಡ್ ಪರ್ಸೆಂಟ್ ನಾನು ಈ ಮುಲೇಟಿ ಪೌಡ್ರಿಂದ ಪಕ್ಕ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ನಾನು ನಿಮ್ಮ ಮುಖದ ಮೇಲಿನ ಕಪ್ಪು ಕಳೆಗಳಾತು, ಡಾರ್ಕ್ ಸರ್ಕಲ್ ಆತು, ಮತ್ತು ಈ ಬಂಗಾತು. ಆಮೇಲೆ ಇನ್ನೊಬ್ಬರು ನನಗೆ ಫ್ರೇಕ್ಲೆಸ್ ಬಗ್ಗೆ ಹೇಳ್ರಿ ಅಂತ ಅಂದ್ರೆ, ಒಂದು ಫ್ರೇಕ್ಲೆಸ್ ಅಂತ ಅಂದರೆ ಏನು ಅಂತ ಅಂದ್ರೆ ನಮಗದು ಮುಖದ ಮೇಲೆ ಕಪ್ಪು ಕಲೆಗಳು ಅಷ್ಟಷ್ಟು ಚಿಕ್ಕಿ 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 ಆದಂಗೆ ಆಗಿರ್ತಾವೆ. ಪೂರ್ತಿ ರೌಂಡಾಗಿ ನಮ್ಮ ಮುಖಕ್ಕೆ ಬಂಗಾಗಿರಂಗಿಲ್ಲ, ಅದು ಮುಖ ತುಂಬ ಎಲ್ಲ ಚಿಕ್ಕಿ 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 ಆದಂಗೆ ಆಗಿರ್ತೈತಿ. ಅದಕ್ಕೆ ಫ್ರೇಕ್ಲೆಸ್ ಅಂತ ಅಂದು ಅಂತಾರೆ. ಅದನ್ನು ನಾವು ಅದನ್ನು ಕೂಡ ನಾವು ಈ ಒಂದು ಮುಲೆಟಿ ಪೌಡ್ರಿಂದ ನಾವು ಕಡಿಮೆ ಮಾಡ್ಕೋಬೋದು. ಮತ್ತು ಇನ್ನೊಬ್ರು ನನಗೆ ಕಮೆಂಟ್ ಹಾಕಿದ್ರು, ನ್ಯಾಚುರಲ್ ಗ್ಲೋ ತೊಗೊಂಡು ಮಾಡ್ಕೊಳೋದು ಹೆಂಗೆ ನಾವು ಸ್ಕಿನ್ನನ್ನು ಅಂತ ಹೇಳೋದು. ನಿಜವಾಗ್ಲೂ ಫ್ರೆಂಡ್ಸ್, ಇದು ಸಹಿತ ನಿಮಗೆ ಮುಖದ ಮೇಲೆ ಯಾವುದೇ ರೀತಿ ಕಪ್ಪು ಕಲೆಗಳು ಇಲ್ಲ ಅಂತ ಅಂದ್ರೂ ಸಹಿತ ನೀವು ಈ ಒಂದು ಫೇಸ್ ಪ್ಯಾಕನ್ನು ನೀವು ಯೂಸ್ ಮಾಡ್ಬೋದು.
ಅದು ಸು ಸಹಿತ ನಮ್ಮ ಸ್ಕಿನ್ಗೆ ಒಂದು ಟಾನಿಕ್ ರೀತಿ ಕೆಲಸ ಮಾಡ್ತೈತಿ. ನಮ್ಮ ಸ್ಕಿನ್ನನ್ನು ಬ್ರೈಟ್ ಮಾಡೋಕೆ, ವೈಟ್ ಮಾಡೋಕೆ ಒಂದು ಸಹಾಯ ಮಾಡ್ತೈತಿ. ಒಂದು ಕೆಲಸನ ಕಲೆ ಕಲೆ ಮುಕ್ತವಾಗಿ ಇಡು ಇರಿಸುವಂಥ ಒಂದು ಕೆಲಸನ ನಮಗೆ ಮುಲೇಟಿ ಪೌಡ್ರ್ ಮಾಡ್ತೈತಿ. ಅದಕ್ಕೋಸ್ಕರ ನಾನು ಹೇಳ್ತಿರೋದು, ನೀವು ಫೇಸ್ ಪ್ಯಾಕನ್ನು ಹಾಕ್ರಿ ಹಾಕ್ರಿ ಹಾಕ್ತಾ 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 ಬಂದು ಬಂದು ಮುಂದೆ ನಿಮ್ಗೆ ಒಂದು ವಾರ ಹದಿನೈದು ದಿನ ಅನ್ನೋದ್ರೊಳಗನೆ ಇದ್ರದ್ದು ಬೆನಿಫಿಟ್ ನಿಮಗೆ ಗೊತ್ತಾಗ್ತೈತೆ. ಅದಕ್ಕೋಸ್ಕರ ಎರಡು ದಿನ ಹಚ್ಚೋದು, ಮೂರು ದಿನ ಹಚ್ಚೋದು ಮಾಡಿ ಆಗಲಿಲ್ಲ ಅಂತ ಅಂದು ಕೈ ಚೆಲ್ಕೊಂಡು ಕುಂದ್ರಕ್ಕೆ ಹೋಗ್ಬೇಡ್ರಿ. ಯಾಕಂತ ಅಂದ್ರೆ ಇದ್ರದ್ದು ರಿಸಲ್ಟ್ ಇರೋದಕ್ಕೋಸ್ಕರ ನಾನು ಇಷ್ಟು ಒತ್ತಿ ಒತ್ತಿ ಹೇಳ್ತಾ ಇರೋದು. ಈ ಮೊಸರು ಮತ್ತು ಈ ಒಂದು ಏನದು ಮುಲೆಟಿ ಪೌಡ್ರನ್ನ ಫೇಸ್ ಪ್ಯಾಕನ್ನು. ಇನ್ನೂ ಒಂದು ಫೇಸ್ ಪ್ಯಾಕ್ ಏನು ಅಂತ ಅಂದ್ರೆ, ನಾವು ಮುಲೇಟಿ ಪೌಡ್ರು ಮತ್ತು ಗಂಧದ ಪೌಡ್ರು, ಟೊಮೆಟೊ ರಸ ಇದನ್ನು ಕೂಡ ನಾವು ಮಿಕ್ಸ್ ಮಾಡಿಕೊಂಡು ನಾವು ಹಚ್ಕೋಬೋದು. ಇದು ಇದು ಸಹಿತ ನಮಗೆ ಪಿಗ್ಮೆಂಟೇಷನ್ನು, ಡಾರ್ಕ್ ಸರ್ಕಲ್ಲು ಮತ್ತು ಮುಖದ ಮೇಲೆ ಇರುವಂಥ ಕಪ್ಪು ಕಲೆಗಳು ಹೋಗೋದಕ್ಕೆ ಎಲ್ಲದಕ್ಕೂ ಇದನ್ನು ಸಹಾಯ ಮಾಡುತ್ತೆ ನಮಗೆ ಗಂಧದ ಪೌಡ್ರು, ಟೊಮೆಟೊ ರಸ ಮತ್ತು ಮುಲೇಟಿ ಪೌಡ್ರು. ಇದನ್ನು ಕೂಡ ನೀವು ಫೇಸ್ ಪ್ಯಾಕ್ ರೀತಿ ನೀವು ಪ್ರತಿದಿನ ಯೂಸ್ ಮಾಡಿರಿ, ಇಲ್ಲ ಒಂದು ದಿನ ಬಿಟ್ಟು ಒಂದು ದಿನ ಯೂಸ್ ಮಾಡಿರಿ. ಪ್ರತಿದಿನ ಯೂಸ್ ಮಾಡಿದ್ರಂತೂ ಇನ್ನೂ ಒಳ್ಳೆಯದು. ಅದಕ್ಕೋಸ್ಕರ ಪ್ರತಿದಿನನಾದರೂ ಯೂಸ್ ಮಾಡಿರಿ, ಇಲ್ಲ ಒಂದು ದಿನ ಬಿಟ್ಟು ಒಂದು ದಿನ ಆದರೂ ನೀವು ಯೂಸ್ ಮಾಡಿರಿ. ಒಟ್ಟು ಫೇಸ್ ಪ್ಯಾಕನ್ನು ಹಾಕೋರಿ. ಬರೀ ಮುಲ್ತ ಮುಲೇಟಿ ಪೌಡ್ರು ಒಂದು ತಂದಿಟ್ಕೊಂಡ್ರೆ ಸಾಕು, ನೀವು ನೀವು ಬೇಕಾದಷ್ಟು ನೀವು ಬೆನಿಫಿಟ್ಸನ್ನು ನೀವು ಪಡ್ಕೋಬೋದು. ಸ್ಕಿನ್ ಬಗ್ಗೆ ಬೇಕಾದಷ್ಟು ಬೆನಿಫಿಟ್ಸನ್ನು ನೀವು ಪಡ್ಕೋಬೋದು. ನೀವು ಹೊಟ್ಟೆ ಒಳಗೂ ಅದನ್ನ ತಗೋರಿ ಮತ್ತು ಮುಖಕ್ಕೂ ಅದನ್ನ ಹಚ್ತಾ ಬಂದ್ರೆ ಆದಷ್ಟು ಬೇಗನೆ ನಿಮಗೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳಂದು ನಾನು ಗ್ಯಾರಂಟಿ ಕೊಡ್ತೀನಿ. ಮತ್ತು ಇನ್ನೂ ಒಂದೇನು ಅಂತ, ನಮ್ಮ ಮುಖದ ಮೇಲೆ ಈಗ ಕಪ್ ಏನದು ಗುಳ್ಳೆ ಆಗಿರ್ತಾವೆ. ಈ ಗುಳ್ಳೆಗಳನ್ನ ಹೆಂಗೆ ಹೋಗ್ಸಪ್ಪ ಹೋಗ್ಸದಪ್ಪ ಅಂತ ಅಂದ್ರೆ, ಇದಕ್ಕೂ ನಾನು ಮತ್ತೆ ಮುಲೇಟಿ ಪೌಡ್ರಿಗೆ ಬರ್ತೀನಿ. ಮುಲೇಟಿ ಮುಲೇಟಿ ಪೌಡ್ರು ಒಂದು ಸ್ವಲ್ಪ ಕಸ್ತೂರಿ ಅರಿಶಿನ ಮತ್ತು ಒಂದು ಸ್ವಲ್ಪ ಹಾಲು, ಹಸಿ ಹಾಲು ಹಸಿ ಹಾಲನ್ನು ನಾವು ಚೆನ್ನಾಗಿ ಒಂದು ಸ್ವಲ್ಪ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನೀವು ಗುಳ್ಳೆಗಳು ಇದ್ದಲ್ಲಾದರೂ ಅದ್ರ ಮೇಲೆ ಅಷ್ಟೆಷ್ಟನ್ನಾದರೂ ಹಚ್ಕೋಬೋದು, ಇಲ್ಲ ಅಂತ ಅಂದ್ರೆ ಪೂರ್ತಿ ಮುಖಕ್ಕೆ ಹಚ್ಕೋಬೋದು. ಆದ್ರೆ ಒಂದಿಲ್ಲಿ ಏನು ನಾವು ಎಚ್ಚರಿಕೆ ತಗೋಬೇಕು ಅಂತ ಅಂದ್ರೆ, ನೀವು ಗುಳ್ಳೆ ಆದಲ್ಲಿ ಹಚ್ಚಿದಾಗ ಪೂರ್ತಿಯಾಗಿ ಹಿಂಗೆ ಹಿಂಗೆ ಹಚ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂತ ಅಂದ್ರೆ ಈ ಗುಳ್ಳಿಗೆ ಏನಿರುತ್ತೆ ಅದ್ರೊಳಗಿಂದು ನಮಗೆ ರಸ ಏನಾದರೂ ಇದ್ದು ಬೇರೆ ಕಡೆ ಹತ್ತಿದಾಗ ಅದು ಮತ್ತೆ ಬೇರೆ ಕಡೆ ಗುಳ್ಳೆ ಆಗೋದಕ್ಕೆ ನಮ್ಗೆ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಫಸ್ಟಿಗೆ ನೀವು ಗುಳ್ಳಿದ ಮೇಲೆ ಏನೋ ಪ್ಯಾಕ್ ಮಾಡ್ಕೊಂಡಿರ್ತಲ್ಲ, ಅದನ್ನು ನೀವು ಒಂದು ಸ್ವಲ್ಪ ಗುಳ್ಳೆ ಎಲ್ಲದಾವು ಅದ್ರ ಮೇಲೆ ಫಸ್ಟಿಗೆ ಅದ್ರ ಮೇಲೆ ಹಚ್ಕೊಂಡ್ಬಿಡ್ರಿ. ಹಚ್ಕೊಂಡು ಆದ ನಂತರ ಉಳಿದಿರುವಂಥ ಪ್ಯಾಕನ್ನು ನಾವು ಬೇರೆ ಕಡೆ ಯೂಸ್ ಮಾಡಿರಿ. ಇಲ್ಲಿ ಹಚ್ಚಿ ಆಮೇಲೆ ಇಲ್ಲಿ ಹಚ್ಚಿ ಮತ್ತೆ ಎಲ್ಲ ಕಡೆನೂ ಅದು ಅದನ್ನ ಹಚ್ಕೊಂಡು ಹೋಗ್ಬಿಡ್ರಿ. ಫಸ್ಟಿಗೆ ಕೈಯಲ್ಲಿರುವಂಥ ಒಂದು ಪ್ಯಾಕನ್ನು ತೊಗೊಂಡು ಅಲ್ಲಲ್ಲಿ ಒಂದು ಸ್ವಲ್ಪ ಎಲ್ಲೆಲ್ಲಿ ಗುಳ್ಳೆ ಅದಾವೆ ನಿಮಗೆ ಅಲ್ಲಲ್ಲಿ ಅದ್ರ ಮೇಲೆ ಗುಳ್ಳಿ ಮೇಲೆ ಹಚ್ಕೋರಿ ಫಸ್ಟು. ಹಚ್ಕೊಂಡಾದ್ಮೇಲೆ ಉಳಿದಿರುವಂಥ ಪ್ಯಾಕನ್ನು ನೀವು ಮುಖಕ್ಕೆಲ್ಲ ಹಚ್ಕೋಬೋದು. ಯಾವುದೇ ರೀತಿ ಏನು ಸೈಡ್ ಎಫೆಕ್ಟ್ ಇಲ್ಲ. ಯಾಕಂತ ಅಂದ್ರೆ ಯಾರಿಗಾದ್ರೂ ಒಬ್ಬರಿಗೇನಾದರೂ ಒಂದು ಸ್ವಲ್ಪ ಇಚ್ಚಿಂಗು ಹಂಗೇನಾದರೂ ಬರ್ಬೋದು. ಆ ಆ ಟೈಮ್ ಒಳಗೆ ನೀವೇನು ಮಾಡಬೇಕು, ಅದನ್ನ ಸುಮ್ಮನೆ ತೊಳೆದು ಪೂರ್ತಿಯಾಗಿ ತೊಳೆದು, ಇಷ್ಟು ದಿನ ಆದರೂ ಯಾರು ಯೂಸ್ ಮಾಡಿದ್ರು ಇದ್ರ ಬಗ್ಗೆ ಕಂಪ್ಲೇಂಟ್ ಬಂದಿಲ್ಲ ಫ್ರೆಂಡ್ಸ್. ಕರೆ ಅಂದ್ರೆ ಈ ಒಂದು ಮುಲೇಟಿ ಪೌಡ್ರಿಂದ ಯಾವುದೇ ರೀತಿ ಕಂಪ್ಲೇಂಟ್ ಬಂದಿಲ್ಲ. ಅಕಸ್ಮಾತ್ ಏನಾದರೂ ನಿಮಗದು ಆಗಿ ಬರಲಿಲ್ಲ ಅಂತ ಅಂದ್ರೆ ಒಂದು ಸ್ವಲ್ಪ ಕೆಂಪದೇನಾದರೂ ಆಯ್ತು ಅಥವಾ ಏನಾದರೂ ಇಚ್ಚಿಂಗ್ ಆಯ್ತು, ಈ ರೀತಿ ಆದಾಗ ನಾವೇನು ಮಾಡಬೇಕು, ಮುಖನ ತೊಳಿಬೇಕು. ಮುಖ ತೊಳೆದು ಅಲೋವೆರಾ ಜೆಲ್ ಇದ್ದರೆ ನೀವು ಹಚ್ಕೊಂಡ್ಬಿಟ್ರೆ ಸಾಕು.
ಮುಗೀತಲ್ಲಿ. ಅದರಿಂದ ನೀವು ಅದನ್ನು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಬೇಕಿದ್ರೆ ಬೇರೆ ಯಾವುದಾದ್ರೂ ಮತ್ತು ಬೇರೆ ಯಾವುದಾದ್ರೂ ಒಂದು ಇಂಗ್ರೀಡಿಯೆಂಟ್ಸ್ ಒಳಗೆ ಅದನ್ನ ಹಾಕಿ ನೀವು ಹಚ್ಕೊಳಕ್ಕೂ ಬರ್ತೈತಿ. ಆದ್ರೆ ಅದನ್ನ ಒಂದು ಸ್ವಲ್ಪ ಪ್ಯಾಚ್ ಟೆಸ್ಟ್ ಮಾಡ್ಕೊಂಡು ಹಚ್ಕೋರಿ. ಹಾಗೇನಾದರೂ ಆದವರು ಸ್ವಲ್ಪ ಪ್ಯಾಚ್ ಟೆಸ್ಟ್ ಮಾಡಿ ಹಚ್ಕೋರಿ. ನಾನು ಇಷ್ಟನ್ನು ನಾನು ಸುಮ್ಮನೆ ಹೇಳ್ತಾ ಇರ್ತೀನಿ, ಇನ್ನೂ ಅದಾವು, ಇನ್ನೂ ಎಷ್ಟೋ ಕೊಂಡದಾವು ಇದ್ರೊಳಗೆ. ನಾವು ಹೇಳ್ತಾ ಹೇಳ್ತಾ ಓದೋದಂಗೆ ಬಹಳಷ್ಟು ಒಂದು ಈ ಗುಳ್ಳೆಗಳಿಗೆ ಏನು ಹೇಳಿದೆ ನಾನು, ಕಸ್ತೂರಿ ಅರಿಶಿನ, ಹಸಿ ಹಾಲು ಮತ್ತು ಮುಲೇಟಿ ಪೌಡ್ರು ಮೂರನ್ನು ಮಿಕ್ಸ್ ಮಾಡಿಕೊಂಡು ಪಿಂ ಗುಳ್ಳೆಗಳಿಗೆ ನೀವು ಹಚ್ಕೋಬೇಕು ಅಂತ ಅಂತ ಹೇಳಿದೆ. ಮತ್ತು ಪ್ರತಿದಿನ ಮೊಸರು ಮತ್ತು ಮುಲೇಟಿ ಪೌಡ್ರನ್ನ ಫೇಸ್ ಪ್ಯಾಕ್ ಹಾಕೋರಿ ಅಂತ ಅಂತ ಹೇಳಿದೆ. ಮತ್ತು ಜೇನುತುಪ್ಪ ಮತ್ತು ಮುಲೇಟಿ ಪೌಡ್ರನ್ನ ಮಿಕ್ಸ್ ಮಾಡಿಕೊಂಡು ಮುಖ ತೊಳ್ಕೊರಿ ಅಂತ ಹೇಳಿದೆ. ಇವನ್ನೆಲ್ಲನೂ ಮಾಡೋಕ್ಕಿಂತ ಮೊದಲು ನಾವು ಮತ್ತೂ ಒಂದು ಹೇಳ್ತೀನಿ ಏನು ಅಂತ ಅಂದ್ರೆ, ಹಾಲು ಮತ್ತು ಕೊಬ್ಬರಿ ಎಣ್ಣೆಯಿಂದ ನಾವು ಪ್ರತಿದಿನ ಮಸಾಜ್ ಮಾಡ್ಕೋಬೇಕು ಅಂತ ಹೇಳಿದೆ. ಫಸ್ಟಿಗೆ ಹಾಲು ಮತ್ತು ಕೊಬ್ಬರಿ ಎಣ್ಣೆಯಿಂದ ಫಸ್ಟಿಗೆ ಮಸಾಜ್ ಮಾಡ್ಕೋರಿ. ಮಸಾಜ್ ಮಾಡ್ಕೊಂಡು ಮುಖ ತೊಳ್ಕೊಂಡು ಆದಮೇಲೆ ನೀವು ಫೇಸ್ ಪ್ಯಾಕ್ ಏನು ಹಾಕ್ತೀರೋ ಆ ಫೇಸ್ ಪ್ಯಾಕನ್ನು ಹಾಕೋರಿ. ಇನ್ನೂ ನಿಮ್ಮ ಸ್ಕಿನ್ನು ಗ್ಲೋ ಆಗುತ್ತೆ ಮತ್ತು ನಿಮಗೆ ಒಂದು ನಿಮ್ಮ ಸ್ಕಿನ್ ಬಗ್ಗೆ ನೀವು ಕಾನ್ಫಿಡೆಂಟ್ ಬರುತ್ತಪ್ಪ, ಚೆನ್ನಾಗಿ ಆಗುತ್ತೈತೆ ನನ್ನ ಸ್ಕಿನ್ನು ಅನ್ನೋ ಒಂದು ಕಾನ್ಫಿಡೆಂಟ್ ನಿಮ್ಮ ಪಕ್ಕ ಬಂದ ಬರ್ತೈತಿ. ಏನಪ್ಪ ಇಷ್ಟು ಗ್ಯಾರಂಟಿ ಹೇಳ್ತಾರಂತಾರೆ, ಹೌದು ಪಕ್ಕ ಗ್ಯಾರಂಟಿಯಾಗಿ ನಾನು ಹೇಳ್ತಿದ್ದೀನಿ. ನೀವು ಈ ಒಂದು ಮಿಲೆಟಿ ಪೌಡರ್ ನಮ್ಮ ಮನ್ಯಾಗ ಯೂಸ್ ಮಾಡಿರಿ. ಇನ್ನೂ ಇನ್ನೂ ಒಂದು ಏನು ಅಂತ ಅಂದ್ರೆ, ಅಕ್ಕಿ ಹಿಟ್ಟು, ಮುಲೇಟಿ ಪೌಡ್ರು ಮತ್ತು ಮೊಸರು, ಇದ್ರ ಮೂರನ್ನು ಸೇರಿಸಿ ಪ್ಯಾಕ್ ಹಾಕ್ಬೋದು ಪ್ಯಾಕ್ ಹಾಕ್ಬೋದು ನೀವು. ನಿಮಗೆ ಇಷ್ಟು ನಾನು ಹೇಳ್ತೀನಲ್ಲ ಎಷ್ಟು ಪ್ಯಾಕ್ ಅದಾವು ಅಂತ ಹೇಳೋದು, ಅಷ್ಟು ಪ್ಯಾಕನ್ನು ನೀವು ಒಂದೊಂದು ಯೂಸ್ ಮಾಡಿರಿ. ಅದು ನಿಮಗೆ ಯಾವುದು ಸ್ಕಿನ್ನಿಗೆ ನಿಮಗೆ ಚೆನ್ನಾಗಿ ಕಾಣಿಸುತ್ತಪ್ಪ, ಯಾವುದು ನಿಮ್ಮ ಸ್ಕಿನ್ನಿಗೆ ಅದು ಸೂಟ್ ಆಗುತ್ತಾ ಅನ್ನೋದನ್ನು ನೋಡಿಕೊಂಡು ಅದನ್ನು ಕಂಟಿನ್ಯೂ ಮಾಡ್ಕೊತ ಹೋಗ್ರಿ. ಏನು ಈ ಹಾಲಿನೊಳಗೆ ಮತ್ತು ಮೊಸರಿನೊಳಗೆ ನಾನು ಮುಲೇಟಿ ಪೌಡ್ರನ್ನ ತೊಗೊಳೋದನ್ನು ಹೇಳಿದೆ. ಅದನ್ನು ನೀವು ಒಂದು ಮೂರು ತಿಂಗಳವರೆಗೂ ಕಂಟಿನ್ಯೂ ಆಗಿ ಒಂದು ಮೂರು ತಿಂಗಳು ಅದನ್ನು ನೀವು ದೇಹ ನಿಮ್ಮ ಆರೋಗ್ಯ ನಿಮ್ಮ ಅದನ್ನ ಕುಡಿತಾ ಬರೋದಾಗಲಿ ತಿಂತಾ ಬರೋದಾಗಲಿ ಮಾಡಿದ್ರೆ ನಿಮ್ಮ ಒಳಗಿನಿಂದನೂ ಸ್ಕಿನ್ನು ಚೆನ್ನಾಗಾಗುತ್ತೆ ಮತ್ತು ನಮ್ಮ ಆರೋಗ್ಯನೂ ಚೆನ್ನಾಗಿರ್ತೈತಿ. ಆಮೇಲೆ ನಮ್ಮ ಹೊಟ್ಟೆನೂ ನಮಗೆ ಕ್ಲೀನ್ ಆಗುತ್ತೆ. ನಿಮ್ಮ ಏನೋ ಹೊಟ್ಟೆ ಒಳಗೆ ಏನೋ ಕಲ್ಮಶ ಇದ್ದರೂ ಅದನ್ನು ಹೊರಗೆ ಹೊರಗೆ ದೂಡ್ಸ ಹೊರಗೆ ಹಾಕೋದಕ್ಕೆ ಅದೊಂದು ಸಹಾಯ ಮಾಡ್ತೈತಿ ಮುಲೇಟಿ ಪೌಡ್ರು. ಅದಕ್ಕೋಸ್ಕರ ಆಮೇಲೆ ನಾವು ಹೊಟ್ಟೆ ಒಳಗೆ ತೊಗೊಳೋದ್ರಿಂದ ನಮ್ಮ ಕೂದಲಿಗೂ ಸ್ಟ್ರೆಂತ್ ಬರುತ್ತೆ. ಅದಕ್ಕೋಸ್ಕರ ಹೊಟ್ಟೆ ಒಳಗೂ ತಗೋರಿ. ಮತ್ತು ನೀವು ಫೇಸ್ ಪ್ಯಾಕ್ಗಳನ್ನು ಇದು ಒಂದು ಮುಲೇಟಿ ಪೌಡ್ರಿಂದ ಹಾಕ್ರಿ. ಇನ್ನೂ ಫೇಸ್ ಪ್ಯಾಕ್ಗಳು ಭಾಳನ ಭಾಳ ಅದಾವೆ ಇದ್ರೊಳಗೆ ಹಾಕಿ ಮುಲೆ ಮುಲೇಟಿ ಪೌಡ್ರೊಳಗೆ ಇನ್ನು ಬೇರೆ ಬೇರೆ ರೀತಿಯಾಗಿರುವಂಥ ಹಾಕಿ ನಾವು ಇಂಗ್ರೀಡಿಯೆಂಟ್ಸನ್ನು ಹಾಕಿ ನಾವು ಫೇಸ್ ಪ್ಯಾಕ್ಗಳನ್ನ ಮಾಡ್ಕೋಬೋದು. ಆದರೆ ಇವತ್ತಿಲ್ಲಿ ಒಂದು ಮೂರಿಂದ ನಾಲ್ಕು ಫೇಸ್ ಪ್ಯಾಕ್ಗಳನ್ನ ನಾನು ಹೇಳಿದ್ದೀನಿ. ಇದರಲ್ಲಿ ನಿಮಗೆ ಯಾವುದು ಸೂಟ್ ಆಗುತ್ತೋ ಒಂದು ಮುಲೇಟಿ ಪೌಡ್ರ್ ಒಂದು ತಂದಿಟ್ಕೊಂಡು ತಂದಿಟ್ಕೊಂಡು ಒಂದು ಗಂಧದ ಪೌಡ್ರದ್ದು ಒಂದು ಹೇಳಿದ್ದೀನಿ ನಾನು, ಅದು ಇದ್ರೆ ಅದನ್ನು ತಂದಿಟ್ಕೊಂಡು ಪ್ರತಿದಿನ ನೀವು ಇದನ್ನ ಯೂಸ್ ಮಾಡ್ತಾ ಬರ್ರಿ. ಇದನ್ನು ಡ್ರೈ ಸ್ಕಿನ್ ಇದ್ದವರು ಯೂಸ್ ಮಾಡ್ಬೋದು, ಆಯಿಲಿ ಸ್ಕಿನ್ ಇದ್ದವರು ಯೂಸ್ ಮಾಡ್ಬೋದು. ಯಾವುದೇ ರೀತಿ ಇದು ಇರಂಗಿಲ್ಲ. ಆಯಿಲಿ ಸ್ಕಿನ್ ಸ್ಕಿನ್ ಇದ್ದವ್ರು ಏನು ಮಾಡಬೇಕು, ಒಂದು ಸ್ವಲ್ಪ ನೀ ಹಾಲು ಹಾಕಿದ್ರೆ ಮೊಸರು ಹಾಕಿದ್ರೆ ನಮಗೆ ಇನ್ನೊಂದು ಸ್ವಲ್ಪ ಆಯಿಲಿ ಅನಿಸ್ತತಿ ಅಂತ ಅನ್ನೋರು ನೀವು ಹಾಲು ಅಥವಾ ಮೊಸರಿನ ಬದಲಾಗಿ ನೀವು ರೋಸ್ ವಾಟ್ರು ಅಥವಾ ನೀರು ಎರಡು ಅದನ್ನು ನೀವು ಬಳಸ್ಬೋದು. ಇದರಲ್ಲಿ ಹಾಲು ಮೊಸರು ಬೇಡ ಅನ್ನೋರು ರೋಸ್ ವಾಟರು ಅಥವಾ ನೀರನ್ನು ಹಾಕಿ ನೀವು ಫೇಸ್ ಪ್ಯಾಕ್ ಮಾಡಿ ಮುಖಕ್ಕೆ ಹಚ್ಕೋಬೋದು. ಇಲ್ಲ ಜೇನುತುಪ್ಪ ಹಾಕಿ ಮುಖಕ್ಕೆ ಹಚ್ಕೋಬೋದು. ಒಂದು ಸ್ವಲ್ಪ ಹಾಲು, ಜೇನುತುಪ್ಪ ಮತ್ತು ಮುಲೇಟಿ ಪೌಡ್ರು ಮತ್ತು ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ನೀವು ಮುಖಕ್ಕೆ ಹಚ್ಕೋಬೋದು. ಒಟ್ಟು ಇದ್ರೊಳಗೆ ಮೇನ್ ಇಂಗ್ರೀಡಿಯೆಂಟ್ಸ್ ಏನಪ್ಪ ಅಂತಂದ್ರೆ ಮುಲೇಟಿ ಪೌಡ್ರು. ಈ ಮುಲೇಟಿ ಪೌಡ್ರಿಂದ ನಿಮ್ಮ ಸ್ಕಿನ್ನನ್ನು ಕಾಪಾಡ್ಕೋಬೋದು, ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೋದು ಮತ್ತು ನಮ್ಮ ಕೂದಲನ್ನು ನಾವು ಚೆನ್ನಾಗಿ ಇಟ್ಕೋಬೋದು ಅಂತ ಅಂತೇಳಿ ಅಂದು ಇಲ್ಲೇ ಹೇಳ್ತೀನಿ ನಾನು. ಮುಲೇಟಿ ಪೌಡ್ರು ಒಂದು ಔಷಧಿಗಳ ಆಗರ ಆಗೈತೆ ಫ್ರೆಂಡ್ಸ್. ಇದನ್ನು ನಾವು ತಿಳಿ ತಿಳ್ಕೊತ ನೋಡ್ಕೊತ ಹೋದ್ರೆ ಭಾಳಷ್ಟು ಸಿಗ್ತಾವೆ ಇದ್ರೊಳಗೆ. ಅದಕ್ಕೋಸ್ಕರ ಇದ್ರ ಬಗ್ಗೆ ನಾನು ಭಾಳಷ್ಟು ಭಾಳ ತಿಳ್ಕೊಂಡು ನಿಮ್ಮಿಂದ ಇವತ್ತು ತೊಗೊಂಡು ಬಂದಿದ್ದೀನಿ. ಆಮೇಲೆ ನಾನು ಯೂಸನ್ನು ಮಾಡಿದ್ದೀನಿ, ನಿಜ ಹೇಳ್ಬೇಕಂದ್ರೆ ಯೂಸ್ ಮಾಡಿ ನಾನು ಅದ್ರ ಬ ನನಗೆ ಅದ್ರ ರಿಸಲ್ಟ್ ಸಿಕ್ಕೈತೆ, ಅದು ಆ ಖುಷಿಗೋಸ್ಕರ ನಿಮ್ಮ ಎದುರಿಗೆ ಇದನ್ನೆಲ್ಲ ನಾನು ತೊಗೊಂಡು ಬಂದಿದ್ದೀನಿ. ಮುಲೇಟಿ ಪೌಡ್ರ ಬೇರೆ, ಮುಲ್ತಾನಿ ಮಿಟ್ಟಿನೇ ಬೇರೆ. ನಾನು ಇದನ್ನ ಮತ್ತು ಒಂದು ಸರ್ತಿ ಹೇಳ್ತೀನಿ. ಮತ್ತು ಮುಲ್ತಾನಿ ಮಿಟ್ಟಿನ ಯಾವ ರೀತಿ ಯೂಸ್ ಮಾಡಬೇಕು, ಅದು ಯಾವುದಕ್ಕೆಲ್ಲ ಆಮೇಲೆ ಯೂಸ್ ಆಗುತ್ತಾ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋ ಒಳಗೆ ಹೇಳ್ತೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಒಂದು ಉಪಯೋಗ ಆಗೈತಿ ಅಂತ ಅಂದೇಳಿ ಅಂದು ನಾನು ತಿಳ್ಕೊಂಡಿದ್ದೀನಿ. ದಯವಿಟ್ಟು ಒಂದು ಸ್ವಲ್ಪನಾದರೂ ಉಪಯೋಗ ಆಗೈತಪ್ಪ ನಮಗೆ ಇದರಿಂದ. ಆಮೇಲೆ ಈ ಈ ಒಂದು ಮುಲೇಟಿ ಪೌಡ್ರ್ ಬಗ್ಗೆ, ಮುಲೇಟಿ ಪೌಡ್ರ್ ಫೇಸ್ ಪ್ಯಾಕ್ ಹಾಕೋದ್ರ ಬಗ್ಗೆ ನಾನು ಹೇಳ್ತಾನೆ ಬರ್ತಿದ್ದೀನಿ. ಯಾರೆಲ್ಲ ಈ ಫೇಸ್ ಪ್ಯಾಕ್ಗಳನ್ನ ಹಾಕ್ತೀರಾ, ಅದರಿಂದ ಯೂಸ್ ಆಗಿದ್ದ ಖರೆ ಖರೆ ಆದ್ರೆ ಒಂದು ಸ್ವಲ್ಪ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಫ್ರೆಂಡ್ಸ್. ಯಾಕಂದ್ರೆ ಯೂಸ್ ಮಾಡಿರಿ, ಒಂದು ಒಂದು ವಾರ, ಒಂದು ಹದಿನೈದು ದಿನ, ಒಂದು ಇಪ್ಪತ್ತು ದಿನ ಯೂಸ್ ಮಾಡ್ತಾ ಬರ್ರಿ, ನಿಮ್ಗೆ ಸ್ಕಿನ್ ಒಳಗೆ ಸ್ವಲ್ಪ ಅನ್ನೋದು ಸ್ವಲ್ಪ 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 ಫರ್ಕ್ ಕಾಣ್ಕೊಂತ ಬರ್ತೈತಿ. ನಿಮ್ಗೆ ಸ್ವಲ್ಪ ಚೇಂಜಸ್ ಕಾಣ್ತಾ ಹೋಗುತ್ತದೆ. ಚೇಂಜಸ್ ಕಾಣ್ಲಿದ್ದಂಗೆ ಇರೋಕ್ಕೆ ಸಾಧ್ಯನೇ ಇಲ್ಲ, ಅದು ಚೇಂಜಸ್ ಕಂಡೇ ಕಾಣುತ್ತೆ. ದಯವಿಟ್ಟು ಹಚ್ಚಿ ನನಗೆ ಅದ್ರ ರಿಸಲ್ಟ್ ಏನು ಅಂತ ಅನ್ನೋದು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿರಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಫ್ರೆಂಡ್ಸ್. ನೀವು ಒಂದು ಕಮೆಂಟ್ ಹಾಕೋದ್ರಿಂದ, ಒಂದು ಲೈಕ್ ಮಾಡೋದ್ರಿಂದ ನನಗೆ ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನ ತರೋದಕ್ಕೆ ನನಗೆ ಪ್ರೋತ್ಸಾಹ ಸಿಗುತ್ತೆ. ಅದಕ್ಕೋಸ್ಕರ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊತೀನಿ, ದಯವಿಟ್ಟು ಒಂದು ಕಮೆಂಟ್ ಮಾಡಿರಿ ಅಂದ್ರೆ ಲೈಕ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಮುಲೇಟಿ ಮುಲೇಟಿ ಪೌಡ್ರ್ ಬಗ್ಗೆ ಆಯಿತು, ಇನ್ನು ಮುಲ್ತಾನಿ ಮಿಟ್ಟಿ ಯಾವ ರೀತಿ ಬಳಸಬೇಕು, ಏನು ಅದ್ರದ್ದು ಬೆನಿಫಿಟ್ಸ್ ಏನು ಅಂತ ಹೇಳೋದು ನಾನು ನೆಕ್ಸ್ಟ್ ವಿಡಿಯೋ ತರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.